ಹಲೋ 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 ನಾ ಅದರಿಂದ ಮಲಿಕ್ ಜಾನ್ ನದಾಪತ್ ಹೇಳಿ ಮಾತಾಡುದ್ರಿ ಸಾಹೇಬ್ರ ಹಾ ಹೇಳ್ರಿ ನಾ ಎರ್ಡ್ ದಿವಸದಿಂದ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ ನಮ್ಮ ಸಾವ್ಕಾರ ಹಿಂಗ ದುಬದಾಗ್ ಹಾಕ್ಲಕ್ಕ ಚಾಕುರಿ ಆಹ ಎರಡ್ ದಿವಸದಿಂದ ಹಿಂಗ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ ನೀವು ಏನ ಈ ನಮೂನಿ ನಮ್ಮ ಸಾವ್ಕಾರ ಮೋಸ ಮಾಡ್ರಿ ಸಾಹೇಬ್ರ ನಾ ಮತ್ತ್ ನೀವೇ ಮಾಡಿದ್ರ ಸಾಹೇಬ್ರ ಯಾರುಣಿ ಮಲಿಕ್ ನದಾಪತ್ ಹೇಳಿಲ್ರೀ ಸಾಹೇಬ್ರ ಹಾ ನಿನ್ಗ ಯಾರ ನಮ್ಮ ಸಾವ್ಕಾರದ ಏನ್ ಎಟ್ಟ್ ಇದಾಗೈತಿ ಗೊತ್ತೇನ್ರಿ ಸಾಹೇಬ್ರ ಏನೈತಿ ಏನ್ ಅವ್ರು ನಕ ಎತ್ಕೊಂಡ್ ತಿರ್ಗಾಡದ ಮಾಡಿಟ್ರಿ ಸಾಹೇಬ್ರ ನೀವು ನಾಯಕ್ ಮಾಡಿ ಎಲ್ಲೇ ಹೋಣಿ ನನಗೆ ಯಾವ ಹೋಣಿ ಬಾಯ್ ಮುದು ಬಾಯ್ಲಿ ಇಲ್ಲ ಹತ್ರ ಹೇಳ್ರಿ ನನ್ನ ಹೆಸರು ಹೇಳಿಲ್ಲ ನಿಮಗೆ ಬರ್ಲಿ ಅಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನಿಯರ್ ಕೇಳೋಣ ಸರ್ ನಾಟಕ ಮಾತಾಡ್ರಿ ನಿಯರ್ ಕೇಳೋಣ ನನಗ ಸರ್ ಚಲೋ ತಗ ಮಾತಾಡತಿರ ನೀವು ನಮ್ಮ ಸಾವುಕಾರ ಯಾಕೆ ನೀವ್ ಧೋಕ ಮಾಡ್ರಿ ನೀವು ನಾಯನ್ ಮಣ್ಣು ನಾಯನ್ ಮಣ್ಣು ನನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷೆನ್ದಾಗ ನಮ್ ನಮ್ಮ ನಮ್ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಡ ಮಾಡ್ರಿ ನೀವ್